Hello friends, welcome to Bhavaloka. ಇವತ್ತು ನಾನು ಲಿಂಬೆ ಹುಳಿಯ ಗೊಜ್ಜಿಯನ್ನು ಮಾಡ್ತಾ ಇದ್ದೇನೆ. ಇದನ್ನು ನೀವು 4-5 ದಿನ ಇಟ್ಟು ತಿನ್ಬೋದು. ಫ್ರಿಜ್ಜಲ್ಲಾದರೆ ಒಂದು ವಾರ ಮೇಲೆ ಇಡ್ಬೋದು. ಬಿಸಿ ತುಪ್ಪದ ಅನ್ನಕ್ಕೆ ತುಂಬ ಟೇಸ್ಟ್ ಆಗಿರುತ್ತೆ, ಮೊಸರು ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಫಸ್ಟಿಗೆ 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜವನ್ನು ಹಾಗೆ ಹಾಕಿ ಡ್ರೈ ಫ್ರೈ ಮಾಡ್ಕೊಳ್ಬೇಕು. ಏನು ಎಣ್ಣೆ ಯಾವುದು ಹಾಕೋದು ಬೇಡ. ಈ ಥರ ಸ್ವಲ್ಪ ಬಣ್ಣ ಚೇಂಜ್ ಆಗಿ ಮುಕ್ಕಾಲು ಭಾಗ ಆಗುವಷ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಕಾಲು ಸ್ಪೂನ್ ಮೆಂತೆ, ಕಾಲು ಸ್ಪೂನು ಕರಿಮೆಣಸು ಇಷ್ಟು ಹಾಕಿ ಎಲ್ಲವನ್ನು ಒಟ್ಟಿಗೆ ಮತ್ತೆ ಫ್ರೈ ಮಾಡ್ಕೋಬೇಕು. ಇದೀಗ ನೋಡಿ, ನಾನು ಯಾವುದು ಫುಲ್ ಮಾಡಿಲ್ಲ ಇನ್ನು. ಕೊತ್ತಂಬರಿ ಬೀಜ ಎಲ್ಲ ಫ್ರೈ ಆಗ್ತಾ ಇದೆ ಚೆನ್ನಾಗಿ ಮಿಕ್ಸ್ ಆಗಿ. ಈಗ ಮುಕ್ಕಾಲು ಭಾಗದಷ್ಟು ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು ಡ್ರೈ ಆಗಿ. ಖಾರಕ್ಕೆ 8 ಮೆಣಸಿನ ತಗೊಂಡಿದ್ದೀನಿ. ಇದಿಷ್ಟನ್ನು ಈಗ ಒಟ್ಟಾಗಿ ಡ್ರೈ ಫ್ರೈ ಮಾಡ್ಕೋಬೇಕು. ಖಾರ ಇನ್ನೂ ಜಾಸ್ತಿ ಬೇಕು ಅನ್ನೋರು ಇನ್ನೂ ಹಾಕ್ಕೊಳ್ಬೋದು. ಇವಾಗ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇವಾಗ ಇನ್ನು ಮೆಣಸು ಕೂಡ ಪರಿಮಳ ಬರ್ತದೆ, ಅಷ್ಟೊತ್ತು ನಾವು ಹುರಿಯುವ. 2 ಸ್ಪೂನ್ ಭರ್ತಿ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂಚೂರು ಇಂಗು. ಇದನ್ನ ಈಗ ಫ್ರೈ ಆಗಬೇಕು. ಮೆಣಸು ಈಗ ಫ್ರೈ ಆಗಿದೆ ನೋಡಿ, ಉಬ್ಬಿದೆ ಮೆಣಸು. ಮೆಣಸು ಉಬ್ಬಿದ್ರೆ ಫ್ರೈ ಆಗ್ತಾ ಇದೆ ಅಂತ ಅರ್ಥ. ಇದೊಂದು ತುಂಬ ಹೊತ್ತು ಫ್ರೈ ಮಾಡೋದೇನು ಬೇಡ, ನಾವು ಮತ್ತೆ ಕುದಿಸ್ತೇವೆ ಇದನ್ನು. ಇದೊಂದು ಸಲ ಹೀಗೆ ಕೈ ಆಡಿಸಿ ಚೆನ್ನಾಗಿ ಫ್ರೈ ಆಗುವಷ್ಟು, ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ಫ್ರೈ ಆಗಬೇಕು ತೆಂಗಿನಕಾಯಿ ತುರಿ. ಕೆಂಪಾಗಿ ಏನಾಗೋದು ಬೇಡ, ಅಷ್ಟು ಫ್ರೈ ಮಾಡಿ ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಇದಿವಾಗ ತಣಿಲಿ ಚೆನ್ನಾಗಿ. ನಾನೀಗ 5 ನಿಂಬೆ ಹುಳಿ ತಗೊಂಡಿದ್ದೇನೆ, ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿಟ್ಕೊಂಡಿದ್ದೇನೆ. ಇದನ್ನು ಈಗ ಕಟ್ ಮಾಡಿ ಇದರಲ್ಲಿರುವ ರಸವನ್ನು ನಾವು ಹಿಂಡಿ ತೆಗಿಬೇಕು. ಈ ತೊಕ್ಕು ಯಾವಾಗ ಮಾಡ್ಬೋದು ಅಂದರೆ, ನಾವು ಜ್ಯೂಸ್ ಮಾಡ್ತೇವಲ್ಲ, ಲಿಂಬೆ ಜ್ಯೂಸ್, ಈಗ ತುಂಬ ಫಂಕ್ಷನ್ ಇದ್ದರೆ ತುಂಬ ಜನಕ್ಕೆಲ್ಲ ಜ್ಯೂಸ್ ಮಾಡ್ತಿದ್ದು ನಾವು ಅದರ ಸಿಪ್ಪೆಯನ್ನು ವೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಅದನ್ನು ಹಾಗೆ ಅದರ ಬದಲು ಈ ರೆಸಿಪಿಯನ್ನು ಮಾಡಿಕೊಂಡ್ರೆ ನಮಗೊಂದು ಅಡಿಗೆನೂ ಆಗತ್ತೆ, ಜ್ಯೂಸು ಕೂಡ ಸಿಗತ್ತೆ. ಇದರ ಜ್ಯೂಸನ್ನು ನಾವು ತೆಗಿತೇವೆ. ಸೊ ನಾವು ಯಾವಾಗಲೂ ಹಣ್ಣಾದಂತಹ ಯೆಲ್ಲೋ ಕಲರ್ ಆದಂತಹ ಲಿಂಬೆ ಹುಳಿಯನ್ನು ಈ ಗೊಜ್ಜು ಮಾಡಲಿಕ್ಕೆ ಯೂಸ್ ಮಾಡಬೇಕು. ರಸಭರಿತವಾಗಿರಬೇಕು. ಇನ್ನು ಈ ಬೀಜವನ್ನು ರಸವನ್ನು ನಾವು ತೆಗಿಬೇಕು.
ಒಳ್ಳೆ ಲಿಂಬೆ ಹುಳಿ ಈಗ ಸೀಸನ್ ಅಲ್ವಾ, ಚೆನ್ನಾಗಿರೋ ಲಿಂಬೆ ಹುಳಿ ತಗೊಂಡು ಬಂದರೆ ಸೂಪರಾಗಿರುವಂತಹ ತೊಕ್ಕು ಮಾಡ್ಬೋದು. ನೋಡಿ, ಈಗ ಬೀಜ ಹಾಕಿದ್ರೆ ಏನಾಗುತ್ತೆ ಅಂದರೆ ಕಹಿ ಆಗ್ತದೆ. ಸೊ ಬೀಜವನ್ನು ಹಾಕಬೇಡಿ. ಈ ತೊಕ್ಕಿಗೆ ರಸ ಕೂಡ ಬೇಡ. ಸೊ ಇದರಲ್ಲಿ ಜ್ಯೂಸ್ ಮಾಡುವ ಇವತ್ತು ನಾವು. ಈಗ ಈ ಲಿಂಬೆ ಹುಳಿ ನಾವು ಹಿಂಡಿದ್ದನ್ನು ಕಟ್ ಮಾಡ್ಕೊಳ್ಬೇಕು, 4 ಪೀಸ್ ಮಾಡಬೇಕು. 4 ಪೀಸ್ ಮಾಡಿದ್ರೆ ನಮಗೆ ಈಸಿ ಆಗ್ತದೆ ಇದನ್ನು ಗೊಜ್ಜಿ ಬೇಯಿಸಲಿಕ್ಕೆ. ಇಲ್ಲಾದರೂ ನಿಮಗೆ ಈಗ ಇನ್ನೂ ಬೀಜ ಎಲ್ಲಾದರೂ ರಿಟೈನ್ ಆಗಿದ್ದರೆ ಅದನ್ನು ಬೇರ್ಪಡಿಸ್ಬೋದು. ಈಗ ಅದೇ ಬಾಣಲೆ ತಗೊಂಡಿದ್ದೇನೆ ನಾನು, ಅದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಆ ತುಪ್ಪದಲ್ಲಿ ಈ ಲಿಂಬೆ ಹುಳಿಯ ಸಿಪ್ಪೆಯನ್ನು ಸ್ವಲ್ಪ ಹುರ್ಕೋಬೇಕು, ಒಂದು 2 ನಿಮಿಷ ಹುರಿಬೇಕು ಇದನ್ನು. ತುಪ್ಪದಲ್ಲಿ ಹುರಿದಾಗ ಅದರ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗ್ತದೆ, ಅದಕ್ಕೋಸ್ಕರ ಇದನ್ನು ತುಪ್ಪದಲ್ಲಿ ಫಸ್ಟು ಹುರ್ಕೊಳ್ಬೇಕು. 5 ನಿಮಿಷ ಫ್ರೈ ಮಾಡಿದ ಮೇಲೆ ಅದಕ್ಕೊಂಚೂರು ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕಿ ಅದನ್ನು ಫ್ರೈ ಮಾಡಿದರೆ ಅದು ಬೇಯ್ತದೆ, ಬೇಗ ಬೇಯ್ತದೆ, ಅದಕ್ಕೆ ಉಪ್ಪು ಹಾಕೋದು. ಈಗ ಪರಿಮಳ ಬರ್ತಾ ಇದೆ, ಆ್ಯಕ್ಚುಲಿ ಒಳ್ಳೆ ಪರಿಮಳ ಘಮ ಘಮ ಅಂತ ಬರ್ತಾ ಇದೆ. ಇದನ್ನು ಇನ್ನು ಸ್ವಲ್ಪ ನೀರು ಹಾಕಿ ಬೇಯಿಸಬೇಕು. ಇದನ್ನೀಗ ಚೆನ್ನಾಗಿ ಬೇಯಲಿ. ಅಷ್ಟೊತ್ತಿಗೆ ನಾವು ಇದರ ಮಸಾಲೆಯನ್ನು ಮಾಡಿಕೊಳ್ಳುವ. ಅಡಿಯಲ್ಲಿ ಮೆಣಸು ಹಾಕ್ತಾ ಇದ್ದೇನೆ. ಅಡಿಯಲ್ಲಿ ಮೆಣಸು ಹಾಕಿದರೆ ಮೆಣಸು ಬೇಗ ಮುರಿತದೆ, ಮತ್ತು ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡ್ಬೋದು. ಸ್ವಲ್ಪ ನೀರು ಹಾಕಿದ್ದೇನೆ ಗ್ರೈಂಡ್ ಮಾಡಲಿಕ್ಕೆ ತಕ್ಕಷ್ಟು. ಬೆಂದಾದಮೇಲೆ ನಾವೀಗ ಏನು ಮಸಾಲೆ ಮಾಡಿದ್ದೇವೆ ಅದನ್ನು ಹಾಕಬೇಕು. ನುಣ್ಣಗೆ ರುಬ್ಕೊಳ್ಬೇಕು ಮಸಾಲೆಯನ್ನು. ನೀರು ಹಾಕಿ ಅದರ ಮಸಾಲೆನೆಲ್ಲ ಪೂರ್ತಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಬೆಲ್ಲನೂ ಹಾಕಬೇಕು. ನೀವು ಬೆಲ್ಲ ಪೌಡರ್ ಮಾಡಿ ಹಾಕೋದಾದರೆ ಒಂದು 4 ಸ್ಪೂನ್ ಅಷ್ಟು ಬೇಕು ಆಲ್ಮೋಸ್ಟ್.
ಇದೀಗ ಚೆನ್ನಾಗಿ ಕುದಿಬೇಕು. ಈಗ ಸ್ವಲ್ಪ ವಾಟರ್ ಇದೆ, ನೀರಿದೆ. ಇದೀಗ ಕುದಿದಾಗ ಅದು ಗಟ್ಟಿ ಆಗ್ತಾ ಹೋಗ್ತದೆ. ಸಣ್ಣ ಉರಿಯಲ್ಲಿ ಕುದಿಸ್ತಾ ಹೋಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅಡಿ ಹಿಟ್ಕೊಳ್ತದೆ. ಇದು ನೀವು ಬಿಸಿ ಊಟಕ್ಕೆ ತುಪ್ಪ ಹಾಕಿ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಊಟ ಜ್ವರ ಬಂದು ಸಪ್ಪೆ ಆಗಿದೆ, ನಾಲ್ಗೆಲ್ಲ ಊಟ ಸೇರ್ತಾ ಇಲ್ಲ ಅಂದರೆ ಇದನ್ನು ಮಾಡ್ಬೋದು. ಹಾಗೆ ಮೊಸರು ಊಟಕ್ಕೂ ಚೆನ್ನಾಗಾಗ್ಬೋದು. ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಇದನ್ನು ಸೈಡ್ ನಾವೊಂದು ಡಿಶ್ ಆಗಿ ಯೂಸ್ ಮಾಡ್ಬೋದು. ತುಂಬ ಪರಿಮಳ ಬರ್ತಾ ಇದೆ. ಕಲರ್ ಚೇಂಜ್ ಆಗ್ತಾ ಹೋಗ್ತದೆ ಇದು ಕುದಿದ ಹಾಗೆ. ಒಂದು 10 ನಿಮಿಷ ಎಲ್ಲ ಕುದಿಬೇಕು ಸಣ್ಣ ಉರಿಯಲ್ಲಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೇನೆ, ಸಾಸಿವೆ, ಪರಿಮಳಕ್ಕೆ ಇಂಗು ಹಾಕ್ಕೊಂಡಿದ್ದೇನೆ. ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅದನ್ನು ಈ ಬೆಂದಿರುವಂತಹ ಮಿಶ್ರಣಕ್ಕೆ ಹಾಕಿ ಮತ್ತೆ ಒಂದು ಸತಿ ಕುದಿಸ್ಬೇಕು. ಇದೀಗ ಎಣ್ಣೆ ಬಿಡುವಷ್ಟು ಹೊತ್ತು ನಾವಿದನ್ನು ಹೀಗೆ ಕೈ ಆಡಿಸ್ತಾ ಇರಬೇಕು. ಘಮ ಅಂತ ಪರಿಮಳ ಬರ್ತಾ ಇದೆ. ಈಗ ಜೋರು ಮಳೆ ಬರ್ತಾ ಇದೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕಿ ತಿಂದರೆ ಸ್ವರ್ಗಕ್ಕೆ ಮೂರೇ ಗೇಣು. ನಾವಾಗ ಎತ್ತಿಟ್ಟ ಲಿಂಬೆ ಹುಳಿ ರಸ 1 ಸ್ಪೂನ್ ಹಾಕಿ ಈಗ ಮಿಕ್ಸ್ ಮಾಡಬೇಕು. ಇದನ್ನು ಹಾಕಿ ತುಂಬ ಹೊತ್ತು ಕುದಿಸ್ಬಾರ್ದು, ಇಮಿಡಿಯೇಟ್ ಆಫ್ ಮಾಡಬೇಕು 2 ಮಿನಿಟ್ಸ್, ಇಲ್ಲಾಂದರೆ ಕಹಿ ಆಗ್ತದೆ. ಇನ್ನು ಕೇವಲ 5 ಲಿಂಬೆ ಹುಳಿಯಲ್ಲಿ ನೋಡಿ 1 ಕಪ್ಪು ಫುಲ್ ನಿಂಬೆ ಹುಳಿ ಗೊಜ್ಜು ರೆಡಿಯಾಗಿದೆ.
Thank you so much for watching this video. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ.